ಅದು ನನಗೆ ಗೊತ್ತಿಲ್ಲ ಯಾಕಂದರೆ ನಾನು ಕೇಳೋದು ಇಷ್ಟೇ ನೀವು ಕಾಂಗ್ರೆಸ್ಸಲ್ಲಿ ಇವತ್ತು ನಿಜವಾದಂಥ ಕಾಂಗ್ರೆಸ್ಸಿಗೆ ದುಡಿದಂಥವ್ರಿಗೆ ಕಾಂಗ್ರೆಸ್ ಟಿಕೆಟನ್ನು ಕೊಡಿ ಅಂತ ನಾನು ಕೇಳ್ತಾ ಇದ್ದೇನೆ ಹಣವಂತರು ಬಣವಂತರು ಅದ್ರ ಬಗ್ಗೆ ಹೈಕಮಾಂಡ್ ಬಗ್ಗೆ ನಿರ್ಧಾರ ತಗೋತದೆ ಹೈಕಮಾಂಡ್ ಏನು ಹೇಳ್ತಾರೋ ಅದ್ರ ಬಗ್ಗೆ ನಾವು ಕೂಡ ಹೋಗ್ತೇವೆ ನಿಮ್ಮನ್ನು ಬಿಟ್ಟು ಬೇರೆ ರಿಪೋರ್ಟ್ ನಾನು ಅವತ್ತಿಂದ ಕೂಡ ಕಾಂಗ್ರೆಸಿನ ಇವತ್ತಿಗೂ ಕೂಡ ಅವತ್ತಿಂದ ಕೂಡ ನನಗೆ ಪ್ರ ಜ್ಞಾನೋದಯ ಆದಾಗ ಕಾಂಗ್ರೆಸ್ ಪಕ್ಷದಲ್ಲಿ ವಿದ್ಯಾರ್ಥಿ ನಾಯಕನಾಗಿ ಇವತ್ತರೆಗೂ ಕೂಡ ಕಾಂಗ್ರೆಸ್ನ ನಾನು ಬಿಟ್ಟಿಲ್ಲ ಕಾಂಗ್ರೆಸ್ ಜೊತೆಯಲ್ಲೇ ಇದ್ದೇನೆ ಇವತ್ತು ರಾಹುಲ್ ಗಾಂಧಿ ಅವರ ಜೊತೆ ರಾಜೀವ್ ಗಾಂಧಿಯವರ ಜೊತೆಯಲ್ಲಿ ಸೋನಿಯಾ ಗಾಂಧಿಯವರ ಜೊತೆಯಲ್ಲಿ ರಾಹುಲ್ ಗಾಂಧಿಯವರ ಜೊತೆಯಲ್ಲಿ ಮತ್ತು ಅದರಲ್ಲಿ ಪಿ ವಿ ನರಸಿಂಹರಾವ್ ಅವರ ಜೊತೆಯಲ್ಲಿ ಸೀತಾರಾಮ್ ಕೇಸರಿ ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ದೇವೆ ಇವತ್ತು ಕಾಂಗ್ರೆಸ್ ಪಕ್ಷನೇ ನಮಗೆ ಇವತ್ತು ನಮಗೆಲ್ಲ ಮುಖ್ಯ ಆದ್ದರಿಂದ ಕಾಂಗ್ರೆಸ್ ಪಕ್ಷ ಬಿಡುವಂಥದ್ದಾಗಲಿ ಅಥವಾ ಇದೆಲ್ಲ ಕಾಂಗ್ರೆಸ್ ಪಕ್ಷ ಕಟ್ಟೋದಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೀನಿ ಆದರೆ ನಿಜವಾದ ಕೆಲಸ ಮಾಡಿದಂಥ ಕಾಂಗ್ರೆಸ್ ಈ ಒಂದು ಏಳಿಗೆಗಾಗಿ ದುಡಿತಾರಂಥ ಈ ಕ್ಷೇತ್ರದಲ್ಲಿ ಅವರಿಗೆ ಕೊಡಿ ಕಾಂಗ್ರೆಸ್ ಟಿಕೆಟ್ ಅಂತ ನನ್ನ ಪ್ರಯತ್ನ ರಾಜ್ಯ ಸರ್ಕಾರದಲ್ಲಿ ಮಾಜಿ ಶಾಸಕರುಗಳಿಗೆ ಗೌರವ ಕಾರ್ಯಗಳು ಆಗ್ತಿರ್ಲಿಲ್ಲ ಈಗ ನಾನು ಹದಿಮೂರರಲ್ಲಿ ಸೋತ ನಂತರ ನಾನು ಯಾವುದೇ ಕಾರಣಕ್ಕೂ ಕೂಡ ಬಾಗೇಪಲ್ಲಿಯಲ್ಲಿ ಒಂದು ಲೆಟ್ರ್ ಕೂಡ ನಾನು ಕೊಟ್ಟಿಲ್ಲ ನಾನು ಯಾರಿಗೂ ಕೂಡ ಅಲ್ಲಿ ಎಮ್ ಎಲ್ ಎ ವಿರುದ್ಧವಾಗಿ ನಾನು ಹೋಗಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿಲ್ಲ ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಹಾಸ್ಪಿಟಲ್ಗಳಿರ್ಬೋದು ಅಥವಾ ಯಾವುದಾದ್ರು ಸಣ್ಣ ಪುಟ್ಟ ಕೆಲಸಗಳಿರ್ಬೋದು ನಾನು ಮಾಡಿಸ್ಕೊಡ್ತಾಯಿದ್ದೆ ಅದರಿಂದ ನಮಗೆಲ್ಲರೂ ಕೂಡ ಯಾರು ನಾಯಕರುಗಳು ಇಲ್ಲ ಅಂತ ಹೇಳಲ್ಲ ಆದರೆ ನಾನು ಕೆಲಸ ಮಾಡಿಸ್ಕೊಂಡು ಬರ್ತಾಯಿದ್ದೆ ಸರ್ ಎಂ ಪಿ ಟಿಕೆಟ್ ನೀವೆಲ್ಲ ಕೇಳ್ತಾ ಇರೋದ್ರಿಂದ ಮೊಯ್ಲಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಕನ್ಫರ್ಮ್ ಆಗ್ತದೆ ಇವತ್ತವರೆಗೂ ಯಾರಿಗೆ ಟಿಕೆಟ್ ಕೊಡ್ತೀವಿ ಅಂತ ಯಾರೂ ಹೈಕಮಾಂಡ್ ಹೇಳಿಲ್ಲ ಇವತ್ತು ಯಾ ಇಂಥವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂತ ಹೈಕಮಾಂಡು ನಿರ್ಧಾರನೇ ಮಾಡಿಲ್ಲ ಆದರೆ ನೀವೆಲ್ಲರ ಯಾರ್ಯಾರು ಟಿಕೆಟ್ ಕೇಳ್ತೀರೋ ಕೇಳಬಹುದು ಅಂತ ಈಗ ಅದಕ್ಕೆ ಅಬ್ಸರ್ವರ್ಗಳನ್ನ ಹಾಕಿದ್ದಾರೆ ಈಗ ಜಮೀರ್ ಅಹಮದ್ ಅವರು ಕೂಡ ಈಗ ಈ ಲೋಕಸಭಾ ಕ್ಷೇತ್ರಕ್ಕೆ ಹಾಕಿದ್ದಾರೆ ಅವ್ರಿಗೂ ಕೂಡ ಗಮನಕ್ಕೆ ನಾನು ತಂದಿದ್ದೀನಿ ಸೊ ಈಗೆಲ್ಲ ಕೂಡ ಪ್ರಯತ್ನ ಇದ್ದೀವಿ ಎಲ್ಲರೂ ಕೂಡ ಪ್ರಯತ್ನ ಮಾಡಲಿ ಆದರೆ ಕೊನೆಯಲ್ಲಿ ನನಗೆ ಟಿಕೆಟ್ ಕೊಡಿ ಅಂತ ನಾನು ಇದ್ದೀನಿ ಯಾಕಂದರೆ ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದೀನಿ ನಾನು ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿಯಾಗಿರೋದ್ರಿಂದ ನನಗೂ ಕೂಡ ಬಡತನದಲ್ಲಿರುವಂಥ ಜನರು ಅನೇಕರಿದ್ದಾರೆ ಇದ್ದಾರೆ ಇಲ್ಲಿ ತೊಂಬತ್ತು ಪರ್ಸೆಂಟ್ ಬಡತನ ಇರತಕ್ಕಂಥ ಜನ ಆ ಬಡವರ ಬಡವರ ಏಳಿಗೆಗಾಗಿ ಮತ್ತು ಡೆವಲಪ್ಮೆಂಟ್ಸ್ಗಾಗಿ ನನಗೆ ಅವಕಾಶ ಕೊಡಿ ಅಂತ ಕೇಳಿದೆ ಇವತ್ತು ರಕ್ಷಾರಾಮಯ್ಯ ಬಗ್ಗೆನೂ ಒಲವಿದೆ ಯಾಕಂದರೆ ಒಲ್ವಿದ್ದಕ್ಕೆ ಸೀತಾರಾಮ್ ಅವ್ರನ್ನ ಕೂಡ ಎಮ್ ಎಲ್ ಎಮ್ ಎಲ್ ಸಿ ಮಾಡಿದ್ದಾರೆ ವೀರಪ್ಪ ಮೈಲ್ಯವ್ರನ್ನೂ ಕೂಡ ಈ ಭಾಗಕ್ಕೆ ಕರ್ಕೊಂಡ್ಬಂದು ಎಂ ಪಿ ಮಾಡಿದ್ದೀರಿ ನೀವು ಈಗ ಅದೇ ರೀತಿಯಲ್ಲಿ ಶಿವಶಂಕರ್ ರೆಡ್ಡಿ ಅವರು ಶಾಸಕರಾಗಿದ್ರು ನಾನು ಆಗಿದ್ರಿ ಎಲ್ಲರ ಮೇಲೂ ಒಲವಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಿವರೆಗೂ ಇರ್ತೀವೋ ಕಾಂಗ್ರೆಸ್ ಪಕ್ಷವನ್ನು ದುಡಿತೀವೋ ಅಲ್ಲಿವರೆಗೂ ಒಲವು ಇರ್ತದೆ ಕಾಂಗ್ರೆಸ್ ನಾಯಕರು ಸರ್ ಕ್ಲೈಮ್ ಮಾಡ್ತಾ ಒಬಿಸಿ ಹಾಗೇನಿಲ್ಲ ಈಗ ನಾನು ಒ ಬಿ ಎಲ್ಲೇ ಎಮ್ ಎಲ್ ಎ ಆಗಿದ್ದೀನಿ ಒ ಬಿ ಸಿಯಲ್ಲೇ ವೀರಪ್ಪ ಅವರು ಎಂ ಪಿ ಆಗಿದ್ದರು ಒ ಬಿ ಸಿಯಲ್ಲೇ ಸೀತಾರಾಮ್ ಅವರು ಎಮ್ ಎಲ್ ಸಿ ಆಗಿದ್ದಾರೆ ಯಾರು ಅದನ್ನು ಯಾರು ಇಲ್ಲ ನಮ್ಮ ನಮ್ಮ ಅಧಿಕಾರ ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ ಅಷ್ಟೇ